ಒಂದು ಮನೆಗೆ ಸಂಬಂಧಪಟ್ಟಂಗೆ, ಒಂದು ಹಣಕಾಸು ವ್ಯವಹಾರಕ್ಕೆ ಸಂಬಂಧಪಟ್ಟಂಗೆ, ಒಂದು ಭೂಮಿಗೆ ಸಂಬಂಧಪಟ್ಟಂಗೆ ಅಂತ ಬರ್ದೈತೆ, ಕರೆಕ್ಟಾ?
ನನಗೇನು ಐತೆ.
ಈ ಭೂಮಿಗೆ ಸಂಬಂಧಪಟ್ಟಂಗೆ ತೊಂದರೆ ಮಾಡಿದ್ದಾರೆ ಅಂತ ಬರುತ್ತೆ ಅಣ್ಣ. ಯಾವ ಕೆಲಸ ಮಾಡೋಕ್ ಹೋದ್ರೂ ಆಗ್ತಾ ಇಲ್ಲ.
ಹೌದಮ್ಮ.
ಸಣ್ಣ ಪುಟ್ಟ ಆರೋಗ್ಯದಲ್ಲೂ ಸಮಸ್ಯೆಗಳಿದಾವೆ ಮನೆ ಒಳಗೆ. ಏನ್ ಆಯ್ತು ಆಯ್ತು ಅನ್ನೋದ್ರಲ್ಲಿ ಕೆಲಸಗಳು ಏರುಪೇರಾಗಿ ನಿಂತೋಗ್ತಾ ಇದಾವೆ. ಭೂಮಿ ಅವರಂತಾನೆ ಆಗ್ಬೇಕು ಅನ್ನೋದು ಒಂದೈತೆ, ಬಿಟ್ಕೊಡ್ಬಾರ್ದು, ಅವ್ರನ್ನ ಅವರೇ ಗೆತ್ಕೋಬೇಕು, ನಿನ್ಗಂಟ ದಕ್ಕಬಾರ್ದು ಅನ್ನೋದು ಒಂದ್ ಕೆಲಸ ಮಾಡಿದ್ದಾರೆ. ಆ ಕೆಲಸ ನೀವು ಬಗೆಹರಿಸ್ಕೊಂಡ್ರೆ ಅಮ್ಮ ಇನ್ನ ಮೂರ್ ತಿಂಗಳೊಳಗಡೆ ನಿನ್ ಕೆಲಸ ಗೆತ್ಕೊಡ್ತೀನಿ ಅಂತ ಹೇಳ್ತಾಳೆ.
ಹೌದಮ್ಮ.
ಇಡೀರಿ ಕೈ ಇಡೀರಿ. ಮೂರ್ ತಿಂಗಳೊಳಗೆ ಕೆಲಸ ಗೆತ್ಕೊಡ್ತೀನಿ ಅಂತ ಹೇಳ್ತಾಳೆ ತಾಯಿ.
ನಾನು ಏನು ಮಾಡಬೇಕಮ್ಮ?
ಅವ್ರು ಮಾಡಿರೋಂಥ ಪ್ರಯೋಗನ ನೀವು ಕ್ಲಿಯರ್ ಮಾಡ್ಕೊಬೇಕಾಯ್ತೈತೆ. ಆ ಪ್ರಯೋಗ ಕ್ಲಿಯರ್ ಮಾಡ್ಕೊಂಡ್ರೆ ಆ ಜಾಗದ ಮಣ್ಣ ತಾಯಿಗೆ ತಂದು ಕೊಟ್ರೆ, ತಾಯಿ ಸನ್ನಿಧಾನಕ್ಕೆ ನೀವು ತಂದ್ರೆ ನಿಮ್ ಕೆಲಸ ಮಾಡ್ಕೊಡ್ತಾಳಮ್ಮ, ಚಿಂತೆ ಇಲ್ಲ.
ಅವತ್ತು ಭೂಮಿದು, ಮನೆದು ಮತ್ತು ಹೊಲದ್ದು ಎರಡು.
ಎರಡು ಮಾತು ಕೊಡ್ತಾ ಇದ್ದಾಳೆ, ಚಿಂತೆ ಬೇಡ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ತಾಳೆ ತಾಯಿ.
ಎಂತ ಎಷ್ಟೇ ಕಷ್ಟ ಇದ್ರೂ ಜನಗಳು ಬಂದು ಒಂದು ಸರ್ತಿ ಕೇಳ್ರಿ ಇಲ್ಲಿ ಅಮ್ಮನ್ನ, ಚೆನ್ನಾಗಿ ಇದಾಗುತ್ತೆ, ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ.